ಹಲೋ, ಏನು ಸತೀಶಣ್ಣ? ಹಾಂ, ಹೌದಾ? ಯಾವಾಗ? ಹಾಂ ಹಾಂ, ಸರಿ ಆಯಿತು ಸತೀಶಣ್ಣ, ಹೇಳ್ತೀನಿ. ಅದು ಸತೀಶಣ್ಣ, ನಾನು ಅಮ್ಮನ ಕೇಳ್ಬಿಟ್ಟು ಹೇಳ್ತೀನಿ. ಹ್ಞೂ, ಅದೊಂಚೂರು ಲೆಕ್ಕಗಳು ನೋಡ್ಬಿಟ್ಟು ಪುರ್ಸೊತ್ತಾಗಿದ್ದ ದಿವಸ ನೋಡ್ಕೊಂಡು ಹೇಳಲೆ, ಇಲ್ಲ ನೀವು ಹೋಗ್ಬಿಟ್ಟು ಬನ್ನಿ, ಆಮೇಲೆ ನಾನು ಯಾವಾಗಾರು ಹೋಯ್ತೀನಿ. ಹೌದಾ? ಅದು ಸತೀಶಣ್ಣ ಹೋಗೋಕ್ಕೇನಿಲ್ಲ. ಸರಿ, ನಾನು ಅಮ್ಮನ ಹತ್ರ ಮಾತಾಡ್ಬಿಟ್ಟು ನಿಮ್ಮ ಹತ್ರ ಫೋನ್ ಮಾಡ್ತೀನಿ ರೀ. ಮುರಳಿ ಮುರಳಿ, ಯಾರು ಕುಟೇನಪ್ಪ ಮಾತಾಡ್ತಿದ್ದೆ ಫೋನಲ್ಲಿ? ಯಾರು ಫೋನು? ಅಯ್ಯೋ ಅಮ್ಮ, ಇನ್ಯಾರಿದ್ದರು, ಸತೀಶಣ್ಣ. ಅದು ಮದುವೆ ಹತ್ರ ಬರ್ತದೆ, ಬಟ್ಟೆ ಎಲ್ಲ ಕೆಲಸ ಮುಗಿಸ್ಕೊಬಿಡೋಣ, ಆಮೇಲೆ ಇನ್ವಿಟೇಷನ್ ಹಂಚಕ್ಕೆ ಸರೋತದೆ ಅಂತ ಹೇಳ್ತಾವನೆ. ಅದಕ್ಕೆ ಆ ಬಟ್ಟೆ ತರಕ್ಕೆ ಪ್ಯಾಟ್ಗೆ ಹೋಯ್ತಾರಂತೆ, ನೀನು ಹೋಗ್ಬೇಕಂತ ಅವ್ರ ಜೊತೆಲಿ, ನಾನು ಬಾ ಅಂತವನೆ. ನನಗೆ ಟೈಮ್ ಇಲ್ಲ, ಏನು ಮಾಡೋದು? ನಮ್ಮನ್ನು ಅವ್ರ ಜೊತೆಗೆ ಕರಿತಾವ್ರಾ? ಅವ್ರ ಪಾಡ್ಗೆ ಅವ್ರು ಔಟ್ ಬರೋದು, ನೀನು ಪುರ್ಸೊತ್ತಾದಾಗ ನಾವು ಹೋಗಿ ತಂದಿರಾಗೋದು. ಅಮ್ಮ, ಅವರು ನಿನಗೂ ಸೀರೆ ಕೊಡ್ಸ್ಬೇಕಂತೆ, ನನಗೂ ಬಟ್ಟೆ ಕೊಡ್ಸ್ಬೇಕಂತೆ, ಅದಕ್ಕೆ ಒಟ್ಟಿಗೆ ಹೋಗೋಣ ಅಂತವ್ರೆ. ಅದು ಕರೆಕ್ಟ್ ಕಣಪ್ಪ. ಈಗ ನೀನು ಪುರ್ಸೊತ್ತಿಲ್ಲ ಅಂದ್ರೆ ಏನು ಮಾಡೋಣ? ಎಲ್ಲರೂ ಸಾಮಾನ್ಯ ಗಂಡು ಹೆಣ್ಣವರು ಒಟ್ಟಿಗೆ ಹೋಗ್ತಾರೆ, ಯಾಕೆಂದರೆ ನಾವು ಅವ್ರಿಗೆ ಸೀರೆ ಕೊಡಿಸ್ಬೇಕು, ಅವ್ರು ನಮಗೆ ಕೊಡಿಸ್ಬೇಕು, ಹಂಗೆಲ್ಲ ಇದ್ದಾಗ ಒಟ್ಟಿಗೆ ಹೋಗ್ತಾರೆ. ಆದರೆ ಈಗ ಪುರ್ಸೊತ್ತಿಲ್ಲ ಅಂತ್ಯ, ಹೆಂಗಾರ ಒಂಚೂರು ಬಿಡು ಮಾಡ್ಕೊಳ್ಳೋ ಮಗ, ಏನು ಅನ್ಕೋತಾರೆ ಮಾವ? ಸರಿ ಬಿಡು, ಅವ್ರು ಹೇಳ್ದಂಗೆ ಮಾಡೋಣ. ನಾಡಿದ್ದು ಹೋಗೋಣ ಅಂದದೆ ಸತೀಶಣ್ಣ. ಅಷ್ಟೊತ್ತು ಕಡೆ ಒಂಚೂರು ಎಲ್ಲ ಕೆಲಸ ಬಿಡು ಮಾಡ್ಕೊಂಡು ಬರ್ತೀನಿ, ಹೋಗ್ಬಿಟ್ಟು ಬಂದ್ಬಿಡೋಣ. ಅದು ಇಲ್ಲೆಲ್ಲಾರಾಗಿರೆ ಒಂದು 2 ಗಂಟೆ ಟೈಮ್ ಕೆಲಸ ಆಗೋದು, ಪ್ಯಾಟೆ ಅಂದರೆ ಒಂದು ದಿವಸದ ಕೆಲಸ ಬೇಕು. ಅದಕ್ಕೆ ಆದ್ರೂ ನಾವು ಕೊಡಿಸ್ಬೇಕಲ್ಲ, ಇನ್ನು ನಮಗೆ ತಿರ್ಗಿ ಇನ್ನೊಂದ್ಸಲ ನಮ್ಮ ಜೊತೆ ಬನ್ನಿ ಅಂದರೆ ತಪ್ಪಾಯ್ತದೆ. ಒಟ್ಟಿಗೆ ಹೋಗ್ಬಿಟ್ಟು ಕೊಡಿಸ್ಬಿಡೋಣ. ಅಮ್ಮ, ಅದೇನೋ ನನಗೆ ಗೊತ್ತಿಲ್ಲ, ಎಷ್ಟು ಬಟ್ಟೆ ಕೊಡಿಸ್ಬೇಕು, ಏನೇನು ಕೊಡಿಸ್ಬೇಕು? ಇನ್ನೇನಪ್ಪ ಕೊಡಿಸಿ? ಹುಡುಗಿಗೆ ದಾರೆಗೊಂದು ಸೀರೆ, ಶಾಸ್ತ್ರಕ್ಕೊಂದು ಸೀರೆ ಅಂತ 2 ಸೀರೆ ಕೊಡಿಸು. ಇನ್ನೇನಾರ ಹೆಚ್ಚಾಗಿ ಕೊಡ್ಸೋಂಗಿರೆ ನಿನ್ನಿಷ್ಟ. ಆಮೇಲೆ ತಾಳಿ ಕಾಲುಂಗ್ರ ಈಗ ಕೊಡಿಸ್ಬೇಕು, ವಾಲೆನೂ ಕೊಡಬೇಕು. ಇದು ನಮ್ಮ ಕಡೆಯಿಂದ ಕೊಡೋದು. ಅಮ್ಮ, ಓಲೆ ಅಂದರೆ ಈ ಒಂಥರ ಕೆಂಪು ಕಲ್ಲು ಬಿಳಿ ಇದು ಕೆಳಗಡೆ ಇರುತ್ತಲ್ಲ, ಅದೇನಂತಾರಮ್ಮ ಅದನ್ನ? ಓಹೋ, ಗೊತ್ತಾಯ್ತು ಬಿಡು, ಮುತ್ತಿನ ವಾಲೆ ಜುಮ್ಕಿ ಇನ್ನು ಕಣಮ್ಮ, ಅದನ್ನ ಕೊಡ್ಸಮ್ಮ ಅವಳಿಗೆ. ಓಹೋ, ಭಾರಿ ನನ್ನ ಮಗ, ಭಾವಿ ಎಂಟ್ರಿಗೆ ಈಗಲೇ ಎಂಥ ವಾಲೆ ಬೇಕು ಅಂತ ನೀನೇ ಹೇಳ್ತೀನಿ ನೋಡು. ಅಮ್ಮ, ಹಂಗಲ್ಲ ಕಣಮ್ಮ, ನಾನು ಸುಮಾರು ಹೆಣ್ಮಕ್ಳಿಗೆಲ್ಲ ನೋಡಿದ್ದೆ, ಅದು ಇಕ್ಕೊಂಡ್ರು ಒಂಥರ ಚಂದ ಕಾಣ್ತಾರೆ, ಅದಕ್ಕೆ ಅವಳಿಗೂ ಅದನ್ನೇ ಕೊಡಿಸು ಅಂತ ಹೇಳ್ದೆ ಕಣಮ್ಮ. ಆಮೇಲೆ ತಾಳಿಯಿಂದಲ್ಲ, ಬರೀ ತಾಳಿ ಕೊಡಿಸ್ಬೇಕಾ ಇಲ್ಲ ನೀನು ಹಾಕಿದ್ದೆಲ್ಲ ಚೈನು ಆ ಥರದ್ದು ಕೊಡಿಸ್ಬೇಕಾ? ಇದೇನೋ ಆಗಿನ ಕಾಲದಲ್ಲಿ ಏನೋ ತಾಳಿ ಕೊಡಿಸ್ತಿದ್ದೋ, ಈಗ ಅದು ಅಲ್ಲದೆ ನೀನು ಮಾಡ್ಕೊಳ್ಳುವಾಗಲೇ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಬೇಕು, ಇನ್ನು ಯಾರಿಗೆ ಮಾಡ್ಬೇಕಪ್ಪ ಉಳಿಸಿ? ಮಾಂಗಲ್ಯ ಚೈನು ಸೇರಿಸಿ ತಾಳಿ ಕೊಡ್ಸಂತ ತಗೊಳ್ಳೋ. ಸರಿ ಕಣಮ್ಮ. ಇನ್ನು ಕಾಲುಂಗ್ರ ಕಾಲು ಗೆಜ್ಜೆಲಿ ಕೊಡಿಸ್ಬೇಕೇನಮ್ಮ? ಏ ಇಲ್ಲ ಕಣಪ್ಪ, ಕಾಲು ಗೆಜ್ಜೆ ಎಲ್ಲ ಏನಿಲ್ಲ, ಅವ್ರು ತಗೊಂಡಿರ್ತಾರೆ, ನಾವು ಬರೀ ಕಾಲುಂಗ್ರನ ಕೊಡಿಸ್ಬೇಕು. ಸರಿ, ವಾಲೆ, ತಾಲಿ, ಕಾಲುಂಗುರ, ಆಮೇಲೆ ಇನ್ನೇನಾದ್ರು ಕೊಡಿಸ್ಬೇಕೆ? ಬಳೆ, ಉಂಗುರ, ಇನ್ನೇನು? ಅಯ್ಯಯ್ಯಪ್ಪ, ಅವಳೇನೋ ಸಾಮಾನ್ಯ ಧರ್ಮ ಏನು ಬರ್ತಾವಳ, ಜಮೀನ್ದಾರು ಮಗಳು, ಒಬ್ಬಳೇ ಮಗಳು, ಅವ್ರ ಅಪ್ಪನೇ ಏರ್ ಕಳಿಸಿರ್ತಾರೆ, ಅವೆಲ್ಲ ಏನು ಬೇಡ. ಅಕಸ್ಮಾತ್ ಅವಳಿಗೇನಾದ್ರು ಬೇಕು ಅಥವಾ ಇಲ್ಲ ಅಂದರೆ ಮದುವೆ ಆದ್ಮೇಲೆ ನೋಡೋಣ, ಈಗ ಸುಮ್ಕಿರು, ಮದುವೆ ಖರ್ಚೇ ಜಾಸ್ತಿ ಬೀಳ್ತದೆ.
ಸರಿ ಕಣಮ್ಮ, ಆಯಿತು. ಹಂಗಾರೆ 1 ಲಕ್ಷ ತಂದರೆ ಸಾಕೇನಮ್ಮ? ಒಳ್ಳೆ ಹುಡುಗ ಕಣೋ. ಒಡವೆಗೆ 2 ಲಕ್ಷ ಆಯ್ತದೆ ನೀನು ಹೇಳೋದು ನೋಡಿದ್ರೆ. ಚೈನು, ತಾಳಿ, ವಾಲೆ, ಕಾಲುಂಗುರ ಅಂತ ಎರಡು ಸಾಕಾಗಲ್ವೇನೋ ಇವಾಗ ಚಿನ್ನದ ರೇಟ್ ನೋಡಿದ್ರೆ. ಅಂಥದ್ರಲ್ಲಿ ಬಟ್ಟೆ ಬರೆಯ ಬೇಡವೇನಪ್ಪ? ಈಗ ತಿರ್ಗಾ ತಿರ್ಗಾ ಹೋಗ್ಕೊಂಡು ಕುತ್ಕೊಳಕ್ಕಾಗತ್ತೆ? ಅವಳಿಗೆ ರೇಷ್ಮೆ ಸೀರೆ ಕೊಡಿಸ್ಬೇಕು, ಆಮೇಲೆ ದಾರಿ ಸೀರೆ ಕೊಡಿಸ್ಬೇಕು, ತಿರ್ಗಾ ಅವ್ರ ಅಪ್ಪ ಅಮ್ಮಂಗೆ ಬಟ್ಟೆ ಕೊಡಿಸ್ಬೇಕು. ಈಗ ಅಷ್ಟೆಲ್ಲ ನಿಂತ್ಕೊಂಡು ಮಾಡ್ತಾವ್ರೆ. ಸತೀಶ ಸತೀಶ ನೆಂಟರು ಕೊಡ್ಸೋದು ಬೇಡವೇನೋ? ಅವರು ಕೊಡ್ಸೋದ್ ಮೇಕೆ ಎಲ್ಲಾರ್ದು ಒಟ್ಟ ಅವನು ಇನ್ನೊಬ್ಬ ಮಗ ಅವನಲ್ಲ ಕಿಶೋರ, ಅವ್ನು ಒಂದು ಜೊತೆ ಕೊಡಿಸ್ಲೇಬೇಕಪ್ಪ. ಹಿಂಗೆ ಅವ್ರ ಹೆಂಡತಿ ಗಂಡ, ಇವ್ರ ಹೆಂಡತಿ ಗಂಡ, ಹಿಂಗೆ ಅವ್ರು ಒಂದು 6 ಜನ ಅವ್ರಿಗೆ ಹುಡುಗಿಗೆ ಎಲ್ಲ ಬೇಕು. ಹುಡುಗಿ ಎಷ್ಟು ಸೀರೆ ತಗೋತಾಳೋ ಅದ್ರ ಮೇಲೂ ಈಗ ಎಲ್ಲರೂ 30-40 ಸಾವಿರ ಸೀರೆಗಳಿಗೆ ಹಾಕ್ತಾರೆ. ಹಂಗಾಗೊಂದು. ಆಮೇಲೆ ಅಯ್ಯೋ ಮರ್ತೇ ಬಿಟ್ಟೆ ಕಣೋ ಮುರಳಿ, ನಿಮ್ಮ ಮಾವನ ಕೂಟ ಒಂದು ಸರಿ ಫೋನಲ್ಲಿ ಮಾತಾಡಬೇಕಾಯ್ತು. ವಿಳ್ಳೆಶಾಸ್ತ್ರದ ವಿಷಯನೇ ಎತ್ತಲಿಲ್ಲ. ಮದುವೆ ದಿವಸ ಹೇಳ್ಬಿಟ್ಟು ಅವರು ಸ್ಯಾರಿ ನಡ್ಸ್ಕೋತಾರೆ. ವಿಳ್ಳೆಶಾಸ್ತ್ರ ಯಾವಾಗಲೂ ಮಾಡೋದು? ಒಪ್ಪಿಳ್ಳೆ ತಗೊಳ್ದೆ ಹೆಂಗ್ಲ ಮದುವೆ ಮಾಡೋದು? ಅಯ್ಯೋ ಅಮ್ಮ, ಆ ವಿಷಯ ನಾನು ನಿನ್ಗೆ ಹೇಳೋದೇ ಮರ್ತೆ. ಅದನ್ನ ಮಾವ ನನ್ನ ಹತ್ರ ಮಾತಾಡಿದ್ರು. ಒಪ್ಪಿಳ್ಳವನ ಛತ್ರದಲ್ಲೇ ರಿಸೆಪ್ಷನ್ ನಿಲ್ಸ್ಕೊಳಕ್ಕೆ ಮುಂಚೆ ತಗೋಬೋದಂತೆ, ಇಲ್ಲ ಒಂದು ದಿವಸ ಮದುವೆ ಹತ್ರ ಮಾಡಿಕೊಂಡು ನಾವು ಯಾರು ನಾಲ್ಕೈದು ಜನ ಹೋಗಿ ಅವ್ರ ಮನೆಗೆ ಕೊಟ್ಟು ತಗೊಬರ್ಬೋದಂತೆ. ಹೆಂಗೆ ಮಾಡ್ತಾರೋ ನಿಮ್ಮ ಅಮ್ಮನ ಕೇಳು ಅಂದರು. ಅಮ್ಮ, ಅದು ಒಪ್ಪಿಳ್ಳೆ ಅಂದರೆ ಎಂಗೇಜ್ಮೆಂಟು, ಅದಕ್ಕೆ ಚಿಂದುಂಗುರ ಬೇಕಲ್ವೇನಮ್ಮ? ಹ್ಞೂ ಕಣಪ್ಪ, ಬೇಕು. ಉಂಗುರ ಬಟ್ಟೆ ಬದಲಾಯಿಸ್ಕೊಂಡು ಒಪ್ಪಿಳ್ಳೆ ತಗೊಂಡ್ರೆ ಒಳ್ಳೆಯದು. ಸರಿ, ಹಂಗಾರೆ ಅವಳಿಗೊಂದು ಉಂಗುರನೂ ಸೇರಿಸ್ಕೊಂಡು ತಗೊಬಿಡೋಣ ತಗೋ. ಅಲ್ಲೇ ಮಾತುಕತೆ ಮಾಡ್ಕೊಂಡಂಗು, ಅಂದರೆ ಯಾರೇನು ತೊಗೋಬೇಕು ಅಂತ ಆಯ್ತದೆ, ಹಾಗೆ ತಗೊಂಡು ಬಂದಂಗೂ ಆಯ್ತದೆ. ಸರಿ, ಈಗ ಹಂಗಾರೆ ಇಷ್ಟು ಬಟ್ಟೆ ನೀನು ಎಷ್ಟು ಜೊತೆ ತಗೋತೀಯಪ್ಪ? ಅಮ್ಮ, ನನಗೆ ಅವರು ಎಷ್ಟು ಜೊತೆ ಕೊಡಿಸ್ತಾರೆ? ಅವರು ದಾರೆಗೆ ಒಂದು ಜೊತೆ, ಇನ್ನೊಂದು ಜೊತೆ ಅವಳಿಗೆ ನಾವು ಕೊಡ್ಸಂಗೆ ಕೊಡಿಸ್ತಾರಲ್ವಾ? ಅವರೇ ಎರಡು ಜೊತೆ ಕೊಡಿಸ್ತಾರೆ, ಇನ್ನೊಂದು ಎರಡು ಜೊತೆ ಹೊಸ್ಕೊತೀನಿ ಸಾಕು ಕಣಮ್ಮ. ಈಗಲೇ ಬಟ್ಟೆ ಬೇಕಾದಷ್ಟವೇ, ಯಾಕೆ ಬೇಕು? ಹಂಗೆಯಾ ನೀನು ರೇಷ್ಮೆ ಸೀರೆ ತಗೋ, ಚಂದಾಕಿರೋದು. ಅವಳು ಕೊಡಿಸ್ತೀನಲ್ಲ, ಅಷ್ಟು ಬೆಲೆದೆಯಾ, ನೀನು ತಗೋ, ಚಂದ ಕಾಣು. ಇನ್ಯಾವಾಗ ಉಟ್ಕೊಂಡು ನೀನು? ಅಯ್ಯ, ಎಂತ ನನ್ನ ಮಗಳ ಅಲ್ಲ, ಮದುವೆ ಹಣ್ಣು ಉಟ್ಟಂಗೆ ನಾನು ಉಡೋಕ್ಕಾಗತ್ತೆ? ಒಳ್ಳೆ ಮಾತು ಹೇಳ್ದೆ. ನನಗೆ ಎಂಥದೋ ಒಂದು ತಗತೀನಿ ಸುಮಾರಾಗಿರೋದು, ನನಗೂ ನಿಮ್ಮ ಅತ್ತೆಗೂ. ನೀನು ತಲೆ ಕೆಡಿಸ್ಕೋಬೇಡ. ಒಟ್ನಲ್ಲಿ ರೇಷ್ಮೆ ಸೀರೆನೇ ತಗೋಬೇಕು ಎಲ್ಲರೂ, ಮಾಡೋದೊಂದು ಮದುವೆ ಅಂತೇಳಿ ತಗತೀನಿ ನನ್ನ ಬಟ್ಟೆ ಬಿಡು. ನಂಗೊಂದು ರೇಷ್ಮೆ ಸೀರೆ ಸಿಕ್ಕರೆ ಸಾಕು. ಇನ್ನು ಮೊನ್ನೆ ಗೌರಿ ಹಬ್ಬದಲ್ಲೆಲ್ಲ ತಗೊಂಡು ಬ್ಲೌಸಸ್ ಹಂಗೆ ಮಡಗೀವ್ನಿ. ಈ ಶಾಸ್ತ್ರ ಪಸ್ತ್ರಗಳು ಮಾಡುವಾಗ ಅದು ಉಟ್ಕೊಂಡ್ರೆ ಆಯ್ತದೆ. ಹ್ಞೂ ಸರಿ ಕಣಪ್ಪ, ಇಷ್ಟೇ. ಇದಕ್ಕೆ ಎಷ್ಟು ಲೆಕ್ಕ ಆಗ್ಬೋದು ಈಗಿನ ಬೆಲೆಗಳು ನಂಗೆ ಗೊತ್ತಿಲ್ಲ, ನೀನೇ ಯೋಚನೆ ಮಾಡಿ ನೋಡು. ಅಮ್ಮ, ಈಗ ಅವಳ ಒಡವೆಗೆ ಈಗ ನಮ್ಗಳು ಎಲ್ಲರ ಬಟ್ಟೆಗೂ ಸೇರಿಸಿ ಒಂದು 3 ಲಕ್ಷ ಸಾಕೇನಮ್ಮ? ಹ್ಞೂ ಕಣಪ್ಪ, ಅಷ್ಟಾನ ಬೇಕೇ ಬೇಕು. ಲಗ್ನ ಪತ್ರಿಕೆ ಅವರೇ ಹೊಡ್ಸ್ಕೊಡ್ತಾರೋ ನಾವು ಹೊಡ್ಸ್ಕೋಬೇಕು? ಅಮ್ಮ, ಪೂರ್ತಿ ಲಗ್ನ ಪತ್ರಿಕೆ ಅವ್ರ ಕೈಲಿ ಹೊಡ್ಸಿಸಿ ನಾವು ಇಸ್ಕೊಳ್ಳೋ ಚಂದಕ್ಕಿರಕ್ಕಿಲ್ಲ. ಅವ್ರು ಅರ್ಧ ಕೊಡಲಿ, ನಾವು ಅರ್ಧ ಕೊಡೋಣ, ಇಲ್ಲ ನಮ್ಮ ನಾವು ಹೊಡ್ಸ್ಕೊಳ್ಳೋಣ, ಅವ್ರದ್ದು ಅವ್ರು ಹೊಡ್ಸ್ಕೊಳ್ಳಿ. ಸರಿ ಕಣಪ್ಪ, ಹೆಂಗೋ. ಅಲ್ಲ ಕಣ್ಲ ಹುಡ್ಗ, ಈಗ ಮನೆ ನಮ್ಮನೆ ಅವ್ರ ಮನೆಯವರು ಬಟ್ಟೆ ತಗೊಂಡಾಯ್ತು, ಒಡವೆದಾಯ್ತು. ಈ ಉಡ್ಸೋರ್ಗೇನಿಲ್ಲ ಮಾಡೋದು? ಅವ್ರುಗಳಿಗೆ ಸೀರೆ ತರಬೇಕಲ್ಲ, ಅಲ್ಲೇ ಹೋಗಿ ತಗೊಳ್ಳೋಣ, ಇಲ್ಲ ಸೀರೆ ಪಂಗೇಳಿ ಇಲ್ಲೇ ತರಕ್ಕಿಲ್ಲ? ಯಾ ಇನ್ಯಾರ್ಗ ಮೂಡ್ಸೋಕ್ಕೆ? ಇದೇನು ಮಗ ಹಿಂಗನ್ಬಿಟ್ಟೆ? ನೆಂಟ್ರಿಷ್ಟ್ರಿಗೆ ಅಂತ ಇಲ್ವೇಲ್ಲ? ನಿಮ್ಮ ಅತ್ತೆ ಮಾವನ ಮನೆಯವ್ರಿಗೆಲ್ಲರಿಗೂ ತರಬೇಕು. ಬುಬ್ಬಮ್ಮ ಪಾಪ ಅಷ್ಟು ಬರ್ತಾಳೆ, ಅವಳಿಗೆ ಕೊಡಬೇಕು. ಆಮೇಲೆ ಶ್ರುತಿ ಆಂಟಿ ಕೊಡಬೇಕು. ಇನ್ನು ಊರಲ್ಲಿ ನಮ್ಮ ಅಕ್ಕ ತಂಗಿದಿರಲ್ಲ ಅವ್ರುಗಳಿಗೆ ಕೊಡಬೇಕು. ಇವ್ರಿಗೆಲ್ಲ ಕೊಡೋಕ್ಕಿಲ್ವಲ್ಲ ಮಗ?
ಸರಿ ಸರಿ, ನೀನು ಅದು ಯಾರ್ಯಾರಿಗೋ ಏನೇನೋ ತಗೋ. ಹಂಗಂತ ಸಿಕ್ಕಿದವ್ರಿಗೆಲ್ಲ ತೊಗೊಂಡು ಉಡ್ಸಕ್ಕೆ ಹೋಗ್ಬೇಡ, ಅವ್ರಿಗೆಲ್ಲ ನೋಡಿ ಮಾಡೇ ತಗೋ. ಮಗ, ಅದು ನನ್ಗೆ ಹೇಳ್ಕೊಡ್ಬೇಕೇನಲ್ಲ? ಏ, ನಾನೇನು ಅಷ್ಟು ಗಾಗಿನೇ? ಯಾರ್ಯಾರಿಗೆ ಎಷ್ಟೆಷ್ಟು ತಗೋಬೇಕು ತಗೋತೀನಿ, ಕೊಡ್ತೀನಿ. ಆದ್ರೆ ಒಂದು 10-20 ಸೀರೆನಾರ ಬೇಕು. ಗಂಡ ಐಕ್ಳಿಗೆ ಸುಮಾರಾಗಿರವ ನೀನೇ ನೋಡಿ ತಗೊಂಬ. ಇನ್ನು ಯಾರು ಗಂಡ ಐಕ್ಲೇನೆ ಎಲ್ಲರಿಗೂ ಬೇಡ. ನಿಮ್ಮ ಚಿಕ್ಕಪ್ಪದಿರ್ಗೆ, ನಿಮ್ಮ ಮಾವನಿಗೆ, ರಾಕೇಶಂಗೆ ತಗೊಂಬ. ಇನ್ನು ಆಫೀಸ್ ಹುಡುಗರಿಗೂ ಕೊಡಿಸ್ಬಿಡು. ಸರಿ ಸರಿ, ನಾನು ಅದು ಹೆಂಗೋ ನೋಡ್ಕೋತೀನಿ. ಇಷ್ಟು ಜನರದ್ದು ಸೇರಿ ಒಂದು 4 ಲಕ್ಷ ಆಯ್ತದಲ್ವಾ? ಹ್ಞೂ, ಆಗ್ಬೋದೇನೋ ಕಣಪ್ಪ. ಆಮೇಲೆ ಇದು ಕಣೋ, ಊಟದ ವ್ಯವಸ್ಥೆಯಲ್ಲಿ ಎಲ್ಲ ಒಂದ್ಸಿ ಹೇಳ್ಬಿಟ್ಟು ಮಾಡ್ಸಪ್ಪ. ನಮ್ಮ ಕಡೆ ಎಲ್ಲ ಪೇಟೆ ಜನಗಳು ಬರೋದು ಜಾಸ್ತಿ. ನಿಮ್ಮ ಮಾವರು ಸ್ವಲ್ಪ ಹಳ್ಳಿಯವರು. ಆಮೇಲೆ ಇವರು ಬೇಜಾರು ಮಾಡ್ಕೋಬಾರ್ದು, ಆಮೇಲೆ ಅವ್ರಿಗೂ ಒಂಥರ ಆಗಬಾರ್ದು. ಅಯ್ಯ ಬಿಡಮ್ಮ, ಸತೀಶಣ್ಣ ಇರ್ತಾನೆ, ಅವನಿಗೆಲ್ಲ ಗೊತ್ತದೆ, ನೋಡ್ಕೋತಾನೆ. ನಾವೆಲ್ಲ ಹೇಳೋಕೋರೆ ತಪ್ಪಾಯ್ತದೆ, ಸಣ್ಣವ್ರಂಗೆ ಕಾಣಿಸ್ತಿ ಕಣಮ್ಮ. ಮಗ, ಹಿಂಗೆ ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ. ಪವಿತ್ರಂಗೆ ಒಂದು 20,000 ರೂಪಾಯಿ ಸೀರೆ ತಗೋನು. ಸುಮ್ಕೆ ಈ 45,000 ಕೊಟ್ಟು ತಗತ್ತವೆ ಹೆಣ್ಮಕ್ಳು. ಒಂದೇ ದಿವಸ ಮದುವೆ ದಿವಸ ಉಟ್ಕೊಂಡು ಆಮೇಲೆ ಕೆತ್ ಮಾಡ್ತವೆ. ಆ ಬೀರುಲೇ ಬಿದ್ದಿರ್ಬೇಕದು, ಅಲ್ಲೇ ಉಟ್ಕೊಂಡು ಅಲ್ಲೇ ಮರ್ಸ್ಕೊಂಡು. ಇವುಗಳು ಮೈ ಮೇಲೆ ಹಾಕಕ್ಕಿಲ್ಲ. ಸುಮ್ಮನೆ ಸಾವಿರಾರು ರೂಪಾಯಿ ಕೊಟ್ಟು ತಗೊಬಿಡೋದು, ಅಲ್ಲಿ ಹಾಕೋದು. ಅದಕ್ಕೆ ಕಮ್ಮಿ ಬೆಲೆ ತಗೊಂಡು ಮಾಡ್ಕೊ ಕೇಳು. ಅಯ್ಯ ಅಮ್ಮ, ಅವೆಲ್ಲ ನಾವು ಹೇಳಕ್ಕೆ ಹೋಗ್ತದಮ್ಮ. ಕೊಡ್ಸೋದು ಒಂದು ಸರಿ ಸಂದಕ್ಕಿರೋದು ಕೊಡ್ಸೋಣ ಬಿಡು. ಅಪ್ಪಿ ತಪ್ಪಿ ತೀರಾ ಜಾಸ್ತಿ ಏನಾರು ಕೇಳಿದ್ರೆ ಆಮೇಲೆ ನೋಡೋಣ. ಸತೀಶಣ್ಣ ಇರ್ತಾನೆ, ಅದು ಅಲ್ಲದೆ ಮಾವ ಏನು ಅನ್ಕೋತಾರೆ. ಸರಿ, ನಾನು ಅಲ್ಲಿ ಇರ್ತೀನಲ್ಲ, ನೋಡ್ಕೋತೀನಿ. ನೀನು ಅದೇನು ನಾಳೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ಬಿಡು. ನಾಡಿದ್ದು ಪೇಟೆಗೆ ಅಂದರೆ ಬೆಳಿಗ್ಗೆ ಹೊತ್ತಂತೆ ಹೋಗಿ ಸಾಯಂಕಾಲ ಬರೋದಕ್ಕೆ ಸರೋತದೆ. ಅವ್ರು ಯಾರು ಬರ್ತಾರಂತೆ ಗೊತ್ತೇ? ಇಲ್ಲ ಕಣಮ್ಮ, ನಾನೇನು ಕೇಳಕ್ಕೆ ಹೋಗ್ಲಿಲ್ಲ. ನೀವು ಅಮ್ಮ ಬರ್ರಿ ಅಂದರು, ಆಯಿತು ಅಂದೆ. ಮಗ, ಒಂದು ಗ್ಲಾಸ್ ಕಾಫಿ ಕುಡಿಯೋ. ಅಮ್ಮ, ನಂಗೆ ಅವೆಲ್ಲ ಏನು ಬೇಡ, ಸುಮ್ಮನಿರು. ಇದ್ಯಾಕ್ಲ ಮಗ ಹಿಂಗೆ ಆಡ್ತಿ? ಇತ್ತೀಚೆಗೆ ಏನು ಕೊಟ್ಟರು ತಿನ್ನಲ್ಲ ಮಾಡಲ್ಲ ಅಂತ್ಯ. ಮುಂಚೆ ಆಚೆಯಿಂದ ಬತ್ತಿದಂಗೆ ಅದಿಲ್ವಾ ಇದಿಲ್ವಾ ಅಂತ ಹುಡುಕ್ತಿದ್ದವನು. ಅದು ಏನೂ ಇಲ್ಲ, ತಿನ್ಬೇಕು ಅನ್ಸುರೆ ತಿಂತೀನಿ, ಇಲ್ಲಾಂದ್ರೆ ಇಲ್ಲ. ಅದ್ರೊಳಗೇನದೆ?
ಅರೆ ಜಾಂದುಕಮ್ಮ, ಈಗಿನ ಕಾಲದ ಹುಡುಗರಿಗೆ ಈ ಥರ ಬರ್ತದೆ ಮದುವೆಗೆ ಮುಂಚೆ, ನಿಮಗೆ ಗೊತ್ತಿಲ್ಲ ಯಾಕೆ ಆಗ್ತದೆ ಅಂತ.
ವಾ, ಬೇಗ ಬಂದ ಬಾ. ಯಾಕೆ ಬೆಳಗ್ಗೆಯಿಂದ ಕಾಣಿಸ್ಲಿಲ್ಲ?
ಅರೆ, ನಮ್ದಕ್ಕೆ ಮಕ್ಕಳಿಗೆ ಎಲ್ಲಾರ್ಗೂ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಒಬ್ಬೊಬ್ಬರದಕ್ಕೆ ಅರ್ಧ ಅರ್ಧ ಗಂಟೆ ಅಂದರೆ ಎಷ್ಟು ಹೊತ್ತು ಬೇಕು ನಿಮಗೆ ಲೆಕ್ಕ ಹಾಕೊಳ್ಳಿ. ಅದಕ್ಕೆ ಸ್ಕೂಲ್ಗೆ ಹೋಗಿದ್ದು ಇವಾಗಲೇ ಬಂದಿದ್ದೀನಿ.
ಹ್ಞೂ ಕಣಮ್ಮ, ಭೂಮಮ್ಮ ಸ್ಕೂಲ್ ಒಳಗೆ ಹೋದರೆ ಮಿಸ್ ಈಚೆ ಬರುವಾಗಲೇ ಬರೋದು. ಯಾಕೆಂದರೆ ಅರ್ಧ ಅರ್ಧ ಗಂಟೆ ಒಬ್ಬೊಬ್ರು ಟೀಚರ್ ಹತ್ರ ಅಂದ್ರೆ ಎಷ್ಟು ಟೀಚರ್ ಹತ್ರ ಮಾತಾಡ್ಬೇಕು ಹೇಳು.
ಹಾಂ, ಅದೇ ಮತ್ತೆ ಮುರಳಿ ಅಣ್ಣಗೆ ಗೊತ್ತು ನೋಡಿ.
ಹಾಂ, ಅದೇನು ಭೂಮಮ್ಮ ಆವಾಗಲೇ ಬತ್ತೇನು ಅನ್ಕೊಂಡೆ, ನನ್ನ ಮಗನ ಹಂಗಾಯ್ತದೆ ಅಂತ ಅದೇನೋ ಹೇಳಿಲ್ಲ, ಅದ್ಯಾಕೆ ಏನು ಹಂಗಾಯ್ತದೆ?
ಅರೆ ಜಾಂದುಕಮ್ಮ, ನಿಮ್ದಕ್ಕೆ ಇನ್ನೂ ಗೊತ್ತಾಗಿಲ್ವಾ? ನೀವು ಅಪ್ಡೇಟ್ ಆಗಿ, ಅದಕ್ಕೆ ಹೇಳೋದು. ನಿಮ್ದಕ್ಕೆ ಸ್ವಲ್ಪ ಈ ಮೊಬೈಲ್ ಗಿಬೈಲು ನೋಡೋದೆಲ್ಲ ಶುರು ಮಾಡ್ಕೊಳ್ಳಿ. ಈ ಬರೀ ಟಿವಿ ಸೀರಿಯಲ್ನಾಗೆ ನೋಡ್ತೀರಲ್ಲ. ಈಗಿನ ಕಾಲದ ಹುಡುಗರಿಗೆ ಮದುವೆಗೆ ಹತ್ರ ಬರ್ತಿದಂಗೆ ಸ್ಲಿಮ್ ಆಗಬೇಕು, ಚೆನ್ನಾಗಿ ಕಾಣಬೇಕು ಅಂತ ಈ ಊಟ ಬಿಡೋದು, ಜಿಮ್ಗೆ ಹೋಗೋದು ಇವೆಲ್ಲ ರೂಢಿಗೆ ಮಾಡ್ಕೋತಾರೆ. ಗೊತ್ತಿಲ್ಲ ನಿಮಗೆ?
ಏ ಕೆಲಸ ನೋಡು, ನಾನು ಹೇಳೋದು ನಂಗಂತ ಬಾವು, ಅವ ಮುಂದೆ ಮಾತ್ಕೊಳ್ಬೇಡ ನೀನು. ನಾನು ಆಚೆ ಕೆಲಸದ ಹೋಗ್ಬಿಡ್ತೀನಿ ನಾನು. ಇಲ್ಲ ಇಲ್ಲ, ಅದು ಯಾಕ್ಲ ಹಂಗೊಂಟ್ಬಿಟ್ಟೆ? ಈಗ ಬಂದೆ ಆಳೆ ಉಂಟಲ್ಲ. ಈ ಬೂಬಮ್ಮ ಬಂದಿಲ್ಲ, ಕುತ್ಕೊಂಡು ಮಾತಾಡು, ನಾನು ಬರ್ತೀನಿ.
ಹಾ ರೇ, ಮುಳ್ಳಿದ ಅಣ್ಣಗೆ ನಾಚಿಕೆ ಆಗ್ಬಿಡ್ತೀವಿ ನೀ ನಾವು ಹೇಳಿದ್ದಕ್ಕೋಸ್ಕರ.
ಏ ಕುತ್ಕೋ ಬೂಬಮ್ಮ, ಹಂಗೇನಿಲ್ಲ ಕಣ. ನನ್ನ ಮಗ ಹಂಗೆಲ್ಲ ಮಾಡೋಕ್ಕಿಲ್ಲ. ಏನೋ ಆಚೆ ತಿಂದಿರ್ತವೆ ಹುಡುಗರ ಜೊತೆ ಸೇರ್ಕೊಂಡು, ಹಂಗೆಲ್ಲ ಅಷ್ಟು ಬೇಗ ಬದಲಾಗಿಲ್ಲ ನನ್ನ ಮಗನು.
ಅರೆ ಜಾಂದುಕಮ್ಮ, ನಿಮ್ದಕ್ಕೆ ಏನು ಗೊತ್ತಾಗುತ್ತೆ ಈಗಿನ ಕಾಲದ ಮಕ್ಕಳಿಗೆ? ನಾವೇನು ನೋಡಿಲ್ಲೇ ಇರೋದೇ? ನಿಮ್ಮದು ಮಗ ಈಗಿನ ಕಾಲದವನು ಅಲ್ವೇ? ಎಲ್ಲಾರ್ದು ಹಂಗೆಯಾ? ಇದಕ್ಕೆ ಮುಂಚೆ ನೀವೇ ಹೇಳಿದ್ರಲ್ಲ, ಹಾಗೆ ಬಾಗ್ಗೆ ಬಂದು ಏನು ಮಾಡಿದ್ಯಾ ಅಂತ ಕೇಳಿ ತಿಂತಾ ಇದ್ದ, ಈಗ ಇಲ್ಲ ಅಂತ ಹೇಳಿ. ಹಾಗೇನೆ ಈಗಿನ ಕಾಲದಾಗೆ ಮದುವೆಗೆ ಬರ್ತಾ ಬರ್ತಾ ಇದ್ದಂಗೆ ಚೆನ್ನಾಗಿ ಕಾಣಬೇಕು, ಮದುವೆ ಆದ್ಮೇಲೆ ಹೆಂಡತಿ ಹೇಳ್ದಂಗೆ ಕೇಳಬೇಕು, ಹಿಂಗೆ ಬರ್ತಾ ಇರ್ತವೆ. ಅವಾಗ ಹಾಗೆ ಬದಲಾಗ್ಬಿಡ್ತಾರೆ.
ಏ ಸುಮ್ಮನೆ ಇರು ಬೇಗಮ್, ನೀನು ಏನೇನು ಮಾಡಬೇಡ. ನನ್ನ ಮಗ ಹಂಗೆಲ್ಲ ಮಾಡೋಕ್ಕಿಲ್ಲ. ನನ್ನ ಮಗಂಗೆ ನಾನು ಅಂದರೆ ಶಾನೆ ಪ್ರೀತಿ. ಸಣ್ಣ ಇನ್ನ ಆಗಕ್ಕಿರ್ಬೋದು, ಆದರೆ ಇದು ಮಾಡೋಕ್ಕಿಲ್ಲ. ಏನೋ ನನ್ನ ಬಿಟ್ಟು ಹೋಗ್ಬೇಕು ಅನ್ನೋದೆಲ್ಲ ಅವನು ಯೋಚನೆ ಮಾಡೋಕ್ಕಿಲ್ಲ.
ಹಾಂ ಸರಿ ಬಿಡಿ, ನಮ್ದಕ್ಕೆ ಯಾಕೆ ಸುಮ್ಮನೆ ವಾದ ಮಾಡ್ಕೊಂಡು, ಮುಂದಕ್ಕೆ ಗೊತ್ತೇ ಆಗುತ್ತೆ. ಈಗ ನೀವೇನೋ ಹೇಳ್ತೀರಿ, ಅದೇ ಆ ಮೂಲೆ ಮನೆ, ಅದೇ ಎಂಥದ್ದು ಆ ಯಮ್ಮನ ಹೆಸರು ಏನಪ್ಪ ಅದು, ನೀವು ಏನೋ ಕರಿತೀರಲ್ಲ ಆ ಯಮ್ಮದಕ್ಕೆ, ಗೋರಿಯಮ್ಮ. ಆ ಯಮ್ಮದಕ್ಕೆ ಮಗ ಹೆಂಗೆ ಮಾಡ್ದ ಅಂತ ಗೊತ್ತಿಲ್ವಾ? ಮುಂಚೆ ಆ ಯಮ್ಮಗೆ ನಡ್ಕೊಂಡು ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ. ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ ಅಂತ ಗಾಡಿ ತಗೊಂಡು ಬರ್ತಿದ್ದ. ಈಗ ಮದುವೆ ಆದ್ಮೇಕೆ ಆ ಯಮ್ಮ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಬಸ್ ಹತ್ಕೊಂಡು ಬಿಸಿಲಲ್ಲಿ ಓಡಾಡುತ್ತೆ. ಯಾಕೆ ಅಂತ ಕೇಳಿದ್ರೆ ಹೆಂಡತಿಗೆ ಎದ್ರುಕೊಂಡು ನನ್ನ ಕರ್ಕೊಂಡು ಹೋಗೋಕ್ಕಿಲ್ಲ ಅಂತ ಹೇಳುತ್ತೆ. ಹೆಂಗಿದ್ದ ಮಕ್ಕಳು ಹೆಂಗೆ ಬದಲಾಗ್ತಾರೆ ನೀವೇ ನೋಡಿ.
ಹಾಂ, ಗೌರಮ್ಮನ ಮಗ ಹಂಗಾಗೋಗೋಣ? ಮತ್ತೆ ಏನು ಭಿನ್ನಾಣವಾಗಿ ಓಡಾಡ್ತಾಳೆ?
ಅರೆ ಏನು ಭಿನ್ನಾಣ ಅಮ್ಮ, ಏನಾರು ಬಾಯ್ ಬಿಟ್ಟರೆ ತಾನೇ ಗೊತ್ತಾಗಕ್ಕೆ. ಎಲ್ಲ ಮುಚ್ಚಿಟ್ಕೊಳ್ಳುತ್ತೆ ಅಮ್ಮ, ಎಲ್ಲ ಆಡ್ಕೋತಾರೆ ಜನಾಗೆ ಅಂತ. ನಾನು ಹಿಂಗೆ ಒಂದು ದಿವಸ ಟೌನ್ನಾಗೆ ಬಸ್ ಸ್ಟಾಪ್ನಾಗೆ ನಿಂತಿತ್ತು. ಯಾಕೆ ನೀವು ಗಾಡಿಗೆ ಓಡಾಡೋಕ್ಕಿಲ್ವಾ, ಹಿಂಗೆ ಬಸ್ಸಿಗೆ ಬಂದಿದ್ದೀರಾ ಅಂದಾಗ ಯಾಕೋ ದುಃಖ ಆಗಿಬಿಟ್ಟು ಆ ಅಮ್ಮಂಗೆ ಎಲ್ಲ ಹೇಳ್ಬಿಡ್ತು. ಅವಾಗ ನಮಗೂ ಪಾಪ ಬೇಜಾರಾಯಿತು. ಅವಾಗೆಲ್ಲ ಎಷ್ಟು ಆಡ್ತಿತ್ತು ಈ ಅಮ್ಮ, ಈಗ ನೋಡು ಮಗಂದುಗೆ ಇವ್ರಿಗೆ ನೋಡೋಕ್ಕಿಲ್ಲ ಅಂತ ಹೇಳಿ. ಗಂಡ ಇದ್ದಾಗ ಒಂಥರ ಇತ್ತು, ಈಗ ಗಂಡ ಇಲ್ವಲ್ಲ, ಈ ಅಮ್ಮಗೆ ಯಾರು ನೋಡ್ಕೊಳ್ಳೋರಿಲ್ಲ. ಸೊಸೆಗೆ ಎದ್ರುಕೋತಾನೆ ಮಗ.
ಅಲ್ಲ ಬೂಬಮ್ಮ, ಹಿಂಗಾದ್ರೆ ಹೆಂಗೆ ಅಂತ ನಾವು ಗಂಡ ಎಲ್ಲ ಕಳ್ಕೊಂಡ್ಮೇಕೆ ಈ ಮಕ್ಕಳನ್ನೇ ನೋಡ್ಕೊಂಡು ಸಾಯ್ಕೊಂಡು ಇವೇ ನಮಗೆ ಅಂತ ಬೆಳೆಸಿರ್ತೀವಿ. ನಾನು ಮದುವೆ ಆಗಿದ ತಕ್ಷಣ ಬದಲಾಗ್ಬಿಟ್ರೆ ನಮ್ಮನ್ನ ಯಾರು ನೋಡೋರು ಕೇಳೋರು ಕಷ್ಟ ಸುಖ ವಿಚಾರಿಸೋರು? ಅದು ಗಂಡು ಮಕ್ಳು ಹಿಂಗಾಗ್ಬಿಟ್ರೆ ಇನ್ನು ಯಾರು ಕೆಲಸಕ್ಕೆ ಹೋಗೋಣ? ಹೆಣ್ಮಕ್ಳೇನೋ ಕಂಡೋರ್ ಮನೆಗೆ ಹೋಗ್ತವೆ, ಗಂಡು ಮಕ್ಳು ಇದೇ ಬುದ್ಧಿ ಕಲ್ಸ್ಬಿಟ್ರೆ ಎತ್ತೋರ್ ಗತಿ ಏನು? ಆ ಹುಡ್ಗಂಗೆ ಚೆನ್ನಾಗಿ ಓದಿಸಿ ಎಷ್ಟು ಮಾಡಿದ್ಲಲ್ವ ಅವಳು ಗೌರಮ್ಮ, ಅವಾಗ ಗಂಡ ಇದ್ದಾಗ ದುಡ್ಡು ಚೆನ್ನಾಗಿ ಓಡಾಡ್ತಿತ್ತು ಅಂತೇಳಿ.
ಅಯ್ಯೋ ಜಾಂದುಕಮ್ಮ, ಏನು ಮಾಡೋಕ್ಕಾಗುತ್ತೆ? ಈಗಿನ ಕಾಲದಾಗೆ ಗಂಡು ಮಕ್ಕಳು ಹಾಗೇನೆ, ಹೆಣ್ಮಕ್ಳು ಹಾಗೇನೆ, ಏನು ಮಾಡೋಂಗಿಲ್ಲ. ನಮ್ದಕ್ಕೂ ಹುಷಾರಲ್ಲಿ ನಾವಿರಬೇಕು. ಈಗ ಗೌರಮ್ಮದ ಪರಿಸ್ಥಿತಿ ಏನು ಅಂದ್ಕೊಂಡ್ರಿ? ಆ ಯಮ್ಮದಕ್ಕೆ ಮನೆ ಆ ಯಮ್ಮನ ಹೆಸ್ರಿಗೆ ಇರಲಿಲ್ಲ ಅಂದರೆ ಇಷ್ಟೊತ್ತಿಗೆ ಮನೆಯಿಂದ ಆಚೆ ಹಾಕ್ಬಿಡ್ತಿದ್ರು. ಈಗ ಪುಣ್ಯಕ್ಕೆ ಅವ್ರದ್ದು ಗಂಡ ಆ ಯಮ್ಮಂದು ಹೆಸರಿಗೆ ಮಾಡಿ ಸತ್ತೋಗ್ಬಿಟ್ಟ. ಅದಕ್ಕೋಸ್ಕರ ಆ ಸೊಸೆ ಇಟ್ಕೊಳ್ಳಿ ಅಂತ ಬಿಟ್ಟಿರೋದಿಲ್ಲ, ಅಂದ್ರೆ ಇಷ್ಟೊತ್ತಿಗೆ ಅನಾಥಾಶ್ರಮಕ್ಕೆ ಹಾಕ್ಬಿಡ್ತಿದ್ರು. ಅದು ಏನೇ ಹೇಳಿ, ಅದು ಯಮ್ಮ ಆವಾಗ ಆಡಿದ್ದೇನು ಹೊಸಿ ಇತ್ತೆ, ತುಂಬ ಆಡಿದ್ದು ಬಿಡಿ.
ಅದು ಸರಿ ಏನು ಬೊಬ್ಬಮ್ಮ. ಅಯ್ಯೋ, ಒಂದು ಕಿತ ಅವಾಗೆಲ್ಲ ಹಿಂಗೆ ಕೊಳಲ್ಲಿ ನೀರು ಬರ್ತಿರ್ಲಿಲ್ವಲ್ಲ, ನೀರು ಹಿಡಿಯಕ್ಕೆ ನಾನು ಓಡುವೆ, ಒಂದೇ ಕೊಳಗೆ ಹೋದು. ನಾನು ಬಿನ್ನಿನ ಎತ್ತಿ ಎಸ್ಬಿಟ್ಟಿದ್ಲು. ಅಷ್ಟು ದುರಂಕಾರ. ಅವಳ ಗಂಡ ಬೇರೆ ಜೋರಾಗಿ ದುಡ್ಡು ಓಡಾಡ್ಸ್ಕೊಂಡು ಹಂಗೆ ಹಿಂಗೆ ಓಡಾಡೋನಲ್ಲ. ನಮ್ಮನೆ ಇನ್ನೂ ನಮ್ಮ ಹುಡುಗ ಚಿಕ್ಕದು, ನಾವು ಬಡವರು. ಹಂಗೆ ಎತ್ತಿ ಬಿನ್ನಿಗೆ ಎಸ್ತೇ ಬಿಟ್ಟು ಅವತ್ತೇ ಆಯ್ತು. ನಾನು ನೋಡಿ ಮಕ ನೋಡಿ ಮಾತಾಡ್ಸೋದು ಬಿಟ್ಬಿಟ್ಟಿದ್ದೆ.
ಅರೆ ಜಾಂದುಕಮ್ಮ, ಈಗ ಎಲ್ಲ ಹಾಗೇನೆ, ರೊಟ್ಟಿ ತಿರ್ವಾಕ್ದಂಗೆ ಒಂದು ಟೈಮ್ ಅವ್ರಿಗೆ, ಒಂದು ಟೈಮ್ ನಿಮಗೆ. ಈಗ ನೋಡಿ, ಅಯ್ಯಮ್ಮಗೆ ಹೇಳ್ಕೊಳಂಗೂ ಇಲ್ಲ, ಬಿಡಂಗೂ ಇಲ್ಲ. ಯಾಕೆಂದ್ರೆ ಊರವ್ರಕ್ಕಿಂತ ಎಲ್ಲ ಅಯ್ಯಮ್ಮ ಹಿಂಗೆ ಕೆಟ್ಟ ತಕ್ಕೊಂಡು ಜಗಳ ಆಡ್ಕೊಂಡಿದೆ. ಎಲ್ಲರೂ ಆಡ್ಕೊಬಿಟ್ರೆ ಅಂತ ಹೇಳಿ ಎಲ್ಲ ನೋವು ಒಂದೇ ನುಂಗುತ್ತೆ. ಆದರೆ ಮನೆ ಒಳಗಡೆ ಆ ಪರಿಸ್ಥಿತಿ. ಅವ್ರದ್ದು ಮನೆ ಪಕ್ಕದ್ದು ಎಮ್ಮ ಹೇಳಿದ್ರು, ಅವ್ರದ್ದು ಸೊಸೆ ಅಡುಗೆ ಮನೆಗೆ ಕಾಲಿಕ್ಕಾಕಿಲ್ವಂತೆ, ಈ ಅಮ್ಮನೇ ಅಡುಗೆ ಎಲ್ಲ ಮಾಡಬೇಕಂತೆ. ಆಮೇಲೆ ಅವ್ರ ಸೊಸೆ ಬಂದು ಹಾಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಬೈಯುತ್ತಂತೆ.
ಓ ಯವ್ವ, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಅಂತೀವಿ, ಅವ್ರುವೇ ಹೆಂಗೆಲ್ಲ ನೀರು ಕುಡಿಸ್ತಾರೆ ಹೇಳು. ಯವ್ವ, ನಾನು ಸೊಸೆ ಹೆಂಗೋ ಅವಳಿಗೆ ಅಡುಗೆ ಮಾಡೋಕ್ಕೆ ಬರೋಕ್ಕಿಲ್ಲ, ಅಮ್ಮ ನೀವೇ ಮಾಡಿ ಅಂತವಳೆ.
ಅರೆ ಜಾಂದುಕಮ್ಮ, ಸುಮ್ಕಿರಿ. ಎಲ್ಲ ಬಂದು ಒಂದು ಎರಡು ವರ್ಷ ಕಳೆಯೋವರೆಗೂ ಹಾಗೇನೆ. ಇಲ್ಲಾಂದರೆ ಈಗ ಇನ್ನೂ ಕಡಿಮೆ ಆಗಿದೆ ಟೈಮು ಅನ್ನಿ. ಆಮೇಲೆಲ್ಲ ಅವ್ರವ್ರದ್ದೇ ಮಾಡಿಕೊಂಡು ನಿಮ್ಮದಕ್ಕೆ ಆಚೆಗೆ ಹಾಕ್ಬಿಡ್ತಾರೆ, ನೋಡ್ತಾ ಇರಿ. ಹೌದು, ನಿಮ್ಮದು ಮನೆ ಯಾರ್ದು ಹೆಸರಿಗಿದೆ?
ಏ ಬೇಗಮ್, ನೀನೇನು ಏನೇನು ಮಾಡ್ಬೇಡ, ಸುಮ್ಕಿರೋ. ಓ, ನನ್ನ ಮಗ ಹಂಗೆಲ್ಲ ಮಾಡಕ್ಕೆ ಬಿಡಕ್ಕಿಲ್ಲ ಕಣ. ಅದು ಅಲ್ಲದೆ ಈ ಸೈಟು ನನ್ನ ಗಂಡಂದು, ನನ್ನ ಹೆಸರಲ್ಲಿದೆ. ಮನೆ ನನ್ನ ಮಗ ಕಟ್ಸಿದ್ದು.
ಹಾಂ, ಒಳ್ಳೇದಾಯಿತು. ಈಗಿನ ಕಾಲದಾಗೆ ಇನ್ನೂ ಒಂದು ಪ್ಲೇನ್ ಮಾಡ್ತಾರೆ, ಇದು ಹಳೆ ಮನೆ ಬಿಡಿಸ್ಬಿಟ್ಟು ಕಟ್ಬಿಡೋಣ ಹೊಸ ಮನೆಗೆ, ಲೋನ್ಗೆ ಮಾಡಿಸ್ಬೇಕು, ಸೈಟ್ನ ನಮ್ಮದು ಹೆಸರಿಗೆ ಮಾಡು ಅಂತ ಮಗನೋ ಸೊಸೆನೋ ಬರ್ತಾರೆ. ನೀವು ಹೊಸ ಮನೆ ಕಟ್ಟಲಿ ಅಂತ ಹೇಳಿ ಅವ್ರ ಹೆಸರಿಗೆ ಮಾಡಿಕೊಟ್ರೆ ಆಮೇಲೆ ಅವ್ರದ್ದು ಮನೆ ಆಗುತ್ತೆ, ನಿಮ್ಮದಕ್ಕೆ ಆಚೆ ಹಾಕ್ಬಿಡ್ತಾರೆ. ಈ ಥರ ಪ್ಲ್ಯಾನ್ಗಳೆಲ್ಲ ಮಾಡಿರೋರನ್ನ ತುಂಬ ಜನ ನೋಡಿದ್ದೀವಿ. ನಿಮ್ಮದಕ್ಕೆ ಏನೇ ಆದರೂ ಸೈನ್ ಹಾಕಕ್ಕೆ ಹೋಗ್ಬಿಡಿ, ಹುಷಾರಾಗಿ ಇರಿ.
ಓ ಬೇಗಮ್, ಏನೋ ಹೇಳು ನೀನು. ಆಯಿತು, ಗೌರಮ್ಮಂಗೆ ಮೊಮ್ಮಕ್ಳಿಲ್ವೇ?
ಅರೆ, ಮೊಮ್ಮಕ್ಕಳು ಇಲ್ಲದೆ ಏನು, ಒಂದು ಹುಡುಗಾಗೆ ಇದೆಯಲ್ಲ, ಅಲ್ಲೇ ಒಂದು 7-8 ವರ್ಷ. ಅದನ್ನ ತಗೊಂಡೋಗಿ ಹಾಸ್ಟ್ಲಿಗೆ ಹಾಕಿದಾಳೆ ಸೊಸೆ.
ಅದ್ಯಾಕೆ?